ಗೃಹ ಸಚಿವ ಪರಮೇಶ್ವರ್ ಅವರ ಒಡೆತನದ ಶಿಕ್ಷಣ ಸಂಸ್ಥೆ ಮೇಲೆ ಇಡಿ ರೇಡ್ ಆಗಿದೆ. ಡಾಕ್ಟರ್ g parameshwar ಕಾಲೇಜು ಮೇಲೆ ಇಡಿ ದಿಢೀರ್ ದಾಳಿ ಮಾಡಿದೆ. ತುಮಕೂರಿನಲ್ಲಿ ಸಿದ್ದಾರ್ಥ ಶಿಕ್ಷಣ ಸಂಸ್ಥೆ ಮೇಲೆ ರೇಡ್ ಆಗಿದೆ. S S I T Shri Siddhartha institute technology ಕಾಲೇಜಿನ ಮೇಲೆ ಇಡಿ ಅಧಿಕಾರಿಗಳು ಬೆಳ್ಳಂ ಬೆಳಿಗ್ಗೆ ದಾಳಿ ಮಾಡಿದ್ದಾರೆ. ಹೆಗ್ಗೆರೆ ಸಮೀಪದ ಸಿದ್ದಾರ್ಥ ಮೆಡಿಕಲ್ ಕಾಲೇಜು ಮೇಲೆ ರೇಡ್ ಆಗಿದೆ. ಇವತ್ತು ಬೆಳ್ಳಂ ಬೆಳಿಗ್ಗೆ ದಾಳಿ ಮಾಡಿ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ ಇಡಿ ಅಧಿಕಾರಿಗಳು. ಒಪ್ಪು ಒಟ್ಟು ಒಂಬತ್ತು ಇನೋವಾ ಕಾರ್ಗಳಲ್ಲಿ ಬಂದಿರುವ ಇಡಿ ಅಧಿಕಾರಿಗಳ ತಂಡ ಬೆಳ್ಳಂ ಬೆಳಗ್ಗೆ ಸಿದ್ದಾರ್ಥ ಕಾಲೇಜಿನ ಮೇಲೆ ಡಾಕ್ಟರ್ g parameshwar ಮಾನ್ಯ ಗೃಹ ಸಚಿವರು ಗೃಹ ಸಚಿವರ ಒಡೆತನದ ಸಿದ್ದಾರ್ಥ ಕಾಲೇಜಿನ ಮೇಲೆ ದಾಳಿ ಮಾಡಿದ್ದಾರೆ. ಸುಮಾರು ಒಂಬತ್ತು ಇನೋವಾ ಕಾರಿನಲ್ಲಿ ಇಡಿ ಅಧಿಕಾರಿಗಳ ತಂಡ ಬಂದಿತ್ತು ಅನ್ನುವ ಮಾಹಿತಿ ಲಭ್ಯ ಆಗಿದೆ. ಸುಮಾರು ಮೂವತ್ತಕ್ಕೂ ಹೆಚ್ಚು ಇಡಿ ಅಧಿಕಾರಿಗಳು ಈ ದಾಳಿಯಲ್ಲಿದ್ದಾರೆ. ದಾಖಲೆಯನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಈಗ ಶ್ರೀ ಸಿದ್ದಾರ್ಥ ತಾಂತ್ರಿಕ ಮಹಾವಿದ್ಯಾಲಯ, ಮಾನ್ಯ ಹೋಮ್ ಮಿನಿಸ್ಟರ್ ಅವರ ಕಾಲೇಜಿದು, ಮೆಡಿಕಲ್ ಕಾಲೇಜಿದು. ಈ ಕಾಲೇಜಿನಲ್ಲಿ ಇಡಿ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಬೆಳ್ಳಂ ಬೆಳಗ್ಗೆ ಒಂಬತ್ತು ಇನೋವಾ ಕಾರ್ನಲ್ಲಿ ಮೂವತ್ತು ಜನ ಇಡಿ ಅಧಿಕಾರಿಗಳು ಬಂದಿದ್ರು ಅನ್ನೋ ಮಾಹಿತಿ ಈ ಸದ್ಯಕ್ಕೆ ಸಿಕ್ಕಿದೆ. ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ತುಮಕೂರಿನ ಪ್ರತಿನಿಧಿ ಜಗದೀಶ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಜಗದೀಶ, ಇಡಿ ಅಧಿಕಾರಿಗಳು ಎಷ್ಟೊತ್ತಿಗೆ ಬಂದಿದ್ರು? ಸದ್ಯಕ್ಕೆ ಇನ್ನೂ ಕೂಡ ತಲಾಶು ಮುಂದುವರೆದಿದ್ಯಾ? ಕೇವಲ ಸಿದ್ದಾರ್ಥ ಕಾಲೇಜ್ ಬಿಟ್ಟು ಬೇರೆ ಎಲ್ಲೆಲ್ಲಿ ದಾಳಿಯಾಗಿದೆ? ಸದ್ಯಕ್ಕೆ ಏನೇನೀಗ ಈ ಹೊತ್ತಿಗೆ ಮಾಹಿತಿ ಇದೆ ಜಗದೀಶ್?
ಆ ರಂಜಿತ್, ಇವತ್ತು ಬೆಳ್ಳಂಬೆಳಗ್ಗೆ ಇಡಿ ಅಧಿಕಾರಿಗಳು ಗೃಹ ಸಚಿವ ಡಾಕ್ಟರ್ g parameshwar ಅವರ ಒಡೆತನದ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ ಮೇಲೆ ದಾಳಿಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಅಂದ್ರೆ ತುಮಕೂರಿನಲ್ಲಿ ಎರಡು ಕಡೆ ದಾಳಿ ಮಾಡಿದಾರಂತ ಈಗ ಪ್ರಾಥಮಿಕ ಈಗ ಗೊತ್ತಾಗ್ತಾ ಇರುವಂತದ್ದು. ಅಂದ್ರೆ ಆ ತುಮಕೂರಿನ ಹೆಗ್ಗೆರೆ ಬಳಿ ಇರತಕ್ಕಂತ ಸಿದ್ಧಾರ್ಥ ಮೆಡಿಕಲ್ ಕಾಲೇಜು ಹಾಗೂ ತುಮಕೂರಿನ ಏನೋ ಕುಣಿಗಲ್ ರಸ್ತೆಯಲ್ಲಿರ್ತಕ್ಕಂಥ S S I T college ಮೇಲೆ ಈಗ ಇಡಿ ಅಧಿಕಾರಿಗಳು ದಾಳಿಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಸುಮಾರು ಒಂದು ಒಂಬತ್ತು ಇನೋವಾ ಕಾರ್ಗಳಲ್ಲಿ ಇಡಿ ಅಧಿಕಾರಿಗಳು ಕೂಡ ಬಂದು ಬೆಳಗ್ಗೆ ಏಳು ಗಂಟೆಯಿಂದಲೇ ಈ ಒಂದು ಕಾಲೇಜಿನ ಕಾಲೇಜಿನ ಮೇಲೆ ದಾಳಿಯನ್ನು ನಡೆಸಿ ಪರಿಶೀಲನೆಯನ್ನು ಕೂಡ ಈಗ ಮಾಡ್ತಾ ಇರ್ತಕ್ಕಂಥ ಸುಮಾರು ಮೂವತ್ತಕ್ಕೂ ಹೆಚ್ಚು ಅಧಿಕಾರಿಗಳು ಈಗ ಪರಿಶೀಲನೆ ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಈಗ ಪ್ರಾಥಮಿಕವಾಗಿ ಈಗ ಎರಡು ಕಡೆ ಅಧಿಕಾರಿಗಳು ದಾಳಿಯನ್ನು ನಡೆಸಿರುವಂತದ್ದು ಈಗ ಗೊತ್ತಾಗ್ತಾ ಇರುವಂತದ್ದು. ಇನ್ನು ಉಳಿದಲ್ಲೇ ಎಲ್ಲೆಲ್ಲಿ ದಾಳಿಯನ್ನು ನಡೆಸಿದ್ದಾರೆ ಅನ್ನೋದು ಇಡಿ ಅಧಿಕಾರಿಗಳಿಂದ ಕೂಡ ಈಗ ತಿಳಿಬರ್ತಾ ಇರುವಂತದ್ದು. ಸದ್ಯ ಈಗ ಬೆಳಗ್ಗೆಯಿಂದಲೂ ಕೂಡ ಇಡಿ ಅಧಿಕಾರಿಗಳು ದಾಳಿ ನಡೆಸಿ ಈಗ ಪರಿಶೀಲನೆ ಮಾಡುವಂತ ಕೆಲಸ ಕೂಡ ಆಗ್ತಾ ಇರುವಂತದ್ದು. ನಾನಿವಾಗ ದೃಶ್ಯ ನೋಡ್ತಾ ಇರ್ಬೋದು. ನಾನಿವಾಗ S S I T college ಅಂದ್ರೆ ಸಿದ್ಧಾರ್ಥ ಇಂಜಿನಿಯರಿಂಗ್ ಕಾಲೇಜ್ ಬಳಿ ಈಗ ಇರ್ತಕ್ಕಂಥದ್ದು. ಈ ಒಂದು ಇಂಜಿನಿಯರಿಂಗ್ ಕಾಲೇಜಿನ ಏನು ಅಡ್ಮಿನ್ ಬ್ಲಾಕ್ ಇದೆ. ಈ ಒಂದು ಅಡ್ಮಿನ್ ಬ್ಲಾಕ್ ನಲ್ಲಿ ಅಧಿಕಾರಿಗಳು ಈಗ ಬಂದು ಈಗ ಪರಿಶೀಲನೆ ಕೂಡ ಈಗ ಬೆಳಗ್ಗಿಂದಲೂ ಕೂಡ ಮಾಡ್ತಾ ಇರ್ತಕ್ಕಂಥದ್ದು ನೋಡ್ಬೋದು. ಈಗ ಇನೋವಾ ಕಾರ್ಗಳು ಕೂಡ ಈಗ ಅಧಿಕಾರಿಗಳು ಬಂದಿರ್ತಕ್ಕಂಥದ್ದು. ಇಲ್ಲೇ ಕೂಡ ಇನೋವಾ ಕಾರ್ಗಳು ಕೂಡ ಇರೋದು. ಹಾಗೆ ಈಗ ಇಲ್ಲಿ ಎರಡು ಇನೋವಾ ಕಾರ್ಗಳು ಕೂಡ ಇದೆ. ಅದೇ ರೀತಿಯಾಗಿ ಈಗ ಅಧಿಕಾರಿಗಳಂದ್ರೆ ಇಲ್ಲಿ ಅಡ್ಮಿನ್ ಬ್ಲಾಕ್ ಕೂಡ ಇರ್ತಕ್ಕಂಥದ್ದು. ಅಡ್ಮಿನ್ ಬ್ಲಾಕ್ ಅನ್ನ ಸಂಪೂರ್ಣವಾಗಿ ಅಂದ್ರೆ ಆ ಒಂದು ಗೇಟ್ ಅನ್ನು ಕೂಡ ಕ್ಲೋಸ್ ಮಾಡಿ ಈಗ ಒಳಗಡೆ ಪರಿಶೀಲನೆ ಕೂಡ ಮಾಡುವಂತ ಕೆಲಸ ಕೂಡ ಆಗ್ತಾ ಇರುವಂತ, ಅಂದ್ರೆ ಪ್ರಿನ್ಸಿಪಲ್ ನ ಒಂದು ಚೇಂಬರ್ ಇದೆ ಅಲ್ಲಿ ಮತ್ತೆ ಕೆಲ ದಾಖಲೆಗಳು ಎಲ್ಲಿ ಇಟ್ಟಿದೆ ಅವೆಲ್ಲವನ್ನು ಕೂಡ ಈಗ ಒಂದೊಂದಾಗಿ ಪರಿಶೀಲನೆ ಮಾಡುವಂತ ಕೆಲಸವನ್ನು ಕೂಡ ಈಗ ಇಡಿ ಅಧಿಕಾರಿಗಳು ಮಾಡ್ತಾ ಇರ್ತಕ್ಕಂಥದ್ದು. ಒಟ್ಟಿನಲ್ಲಿ ಬೆಳಗ್ಗಿಂದಲೂ ಕೂಡ ಇಡಿ ಅಧಿಕಾರಿಗಳು ಆ ಪರಮೇಶ್ವರ್ ಅವರ ಒಡೆತನದ ಒಂದು ಕಾಲೇಜಿನ ಶಿಕ್ಷಣ ಸಂಸ್ಥೆ ಮೇಲೆ ದಾಳಿಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಸದ್ಯ ಈಗ ಪರಿಶೀಲನೆ ಮುಂದುವರೆದಿದೆ ಅಂತಾನೆ ಹೇಳ್ಬೋದು ರಂಜಿತ್.
ಓಕೆ ಜಗದೀಶ, ಸದ್ಯ ಎಷ್ಟು ಜನ ಅಧಿಕಾರಿಗಳಿದ್ದಾರೆ, ಏನು ಹೆಚ್ಚಿನ ಮಾಹಿತಿ ಈಗ ತನಿಖೆ ವೇಳೆ ತಿಳಿದು ಬಂದಿದೆ? ಅದ್ರ ಜೊತೆಗೆ ಆ ಸಮಯದಲ್ಲಿ ಯಾರಿದ್ರು ಕಾಲೇಜಿನಲ್ಲಿ ಅನ್ನೋ ಬಗ್ಗೆ ಏನಾದ್ರೂ ಮಾಹಿತಿ ಇತ್ತಾ? ಅದನ್ನು ಹೊರತುಪಡಿಸಿ ಈಗ ಕಾಲೇಜು ಹೊರತುಪಡಿಸಿ ಬೇರೆ ಎಲ್ಲೆಲ್ಲಿ ಪರಮೇಶ್ವರ್ ಅವರಿಗೆ ಸಂಬಂಧಪಟ್ಟಂತ ಆಫೀಸ್ಗಳ ಮೇಲೆ ಅಥವಾ ಬೇರೆ ಎಲ್ಲಿ ದಾಳಿಗಳಾಗಿದ್ದಾವೆ, ಆ ಕುರಿತಾಗಿ ಏನ್ ಮಾಹಿತಿ ಇದೆ ಜಗದೀಶ್?
ಆ ರಂಜಿತ್, ಈಗ ನೋಡಿದ್ರೆ ಅಂದ್ರೆ ಪ್ರಾಥಮಿಕವಾಗಿ ಈಗ ಏನು ತುಮಕೂರಿನ ಮಲ್ಸ ಹೆಗ್ಗೆರೆ ಬಳಿ ಇರ್ತಕ್ಕಂತ ಸಿದ್ಧಾರ್ಥ ಮೆಡಿಕಲ್ ಕಾಲೇಜು ಮತ್ತೆ ಕುಣಿಗಲ್ ರಸ್ತೆಯಲ್ಲಿ ಇರ್ತಕ್ಕಂತ S S I T college ಮೇಲೆ ಈಗ ದಾಳಿಯನ್ನ ಮಾಡಿ ಪರಿಶೀಲನೆ ಕೂಡ ಮಾಡ್ತಾ ಇರ್ತಕ್ಕಂಥ, ಅಂದ್ರೆ ಪರಮೇಶ್ವರ್ ಅವರಿಗೆ ಸೇರಿದಂತ ಶಿಕ್ಷಣ ಸಂಸ್ಥೆಗಳು ರಾಜ್ಯದ ಹಲವು ಕಡೆ ಇರ್ತಕ್ಕಂಥ ಬ್ರಾಂಚ್ಗಳು ಕೂಡ ಇರ್ತಕ್ಕಂಥದ್ದು. ಅಲ್ಲಿ ಮಾಡಿದಾರ ಕೂಡ ಈಗ ಸದ್ಯ ಮಾಹಿತಿ ಕೂಡ ಸಿಕ್ಕಿಲ್ಲ. ಈಗ ನೋಡೋದಾದ್ರೆ ಬೆಳಗ್ಗೆ ಒಂದು ಏಳು ಗಂಟೆ ಸುಮಾರಿಗೆ ಅಧಿಕಾರಿಗಳು ಈ ಒಂದು ಕಾಲೇಜ್ಗೆ ಭೇಟಿಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಬಂದಂತ ಸಂದರ್ಭದಲ್ಲಿ ಸುಮಾರು ಏನು ಅಧಿಕಾರಿಗಳು ಮೂವತ್ತಕ್ಕೂ ಹೆಚ್ಚು ಅಧಿಕಾರಿಗಳು ಈ ಒಂದು ಕಾಲೇಜ್ಗೆ ಏಕಕಾಲದಲ್ಲಿ ದಾಳಿಯನ್ನು ಕೂಡ ಮಾಡಿರ್ತಕ್ಕಂಥ, ಅಂದ್ರೆ ಆ ಪರಮೇಶ್ವರರ ಒಂದು ಮೆಡಿಕಲ್ ಕಾಲೇಜ್ ಆಗಿರ್ಬೋದು ಮತ್ತೆ ಇಂಜಿನಿಯರಿಂಗ್ ಕಾಲೇಜ್ ಮೇಲೆ ಏಕಕಾಲದಲ್ಲಿ ದಾಳಿಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ಈಗ ಈ ಒಂದು ಕಾಲೇಜಿನಲ್ಲಿ ಇರ್ತಕ್ಕಂಥ ದಾಖಲೆಗಳನ್ನ ಈಗ ಪರಿಶೀಲನೆ ಮಾಡುವಂತ ಕೆಲಸವನ್ನು ಕೂಡ ಈಗ ಅಧಿಕಾರಿಗಳು ಮಾಡ್ತಾ ಇರ್ತಕ್ಕಂಥದ್ದು. ಸದ್ಯ ಈ ಒಂದು ಕಾಲೇಜಿನಲ್ಲಿ ಅಂದ್ರೆ ದಾಳಿ ಮಾಡಿದಂತ ಸಂದರ್ಭದಲ್ಲಿ ಇನ್ನೂ ಕೂಡ ಕಾಲೇಜು ಆರಂಭ ಕೂಡ ಆಗ್ತಾ ಇತ್ತು. ಈಗ ಏನೋ ಈ ಈಗಷ್ಟೇ ಅದೇ ಏನೋ ವಿದ್ಯಾರ್ಥಿಗಳಾಗಿರ್ಬೋದು ಮತ್ತೆ ಎಲ್ಲ ಕಾಲೇಜಿನ ಸಿಬ್ಬಂದಿಗಳೆಲ್ಲರೂ ಕೂಡ ಈಗ ಕಾಲೇಜ್ಗೆ ಈಗ ಬಂದಿರತಕ್ಕಂಥ. ಸದ್ಯ ಏನು ಅಡ್ಮಿನ್ ಬ್ಲಾಕ್ ನಲ್ಲಿ ಈಗ ಇಡಿ ಅಧಿಕಾರಿಗಳು ಆ ಒಂದು ದಾಖಲೆಗಳನ್ನ ಪರಿಶೀಲನೆ ಮಾಡುವಂತ ಕೆಲಸವನ್ನು ಕೂಡ ಈಗ ಮಾಡ್ತಾ ಇರ್ತಕ್ಕಂಥ ದೃಶ್ಯಗಳು ನೋಡ್ಬೋದು. ಈಗಾಗಲೇ ಅಧಿಕಾರಿಗಳು ಕೂಡ ಒಳಗಡೆ ಅಂದ್ರೆ ಗೇಟ್ ಅನ್ನು ಕೂಡ ಕ್ಲೋಸ್ ಮಾಡಿ ಈಗ ಪರಿಶೀಲನೆ ನಡೆಸ್ತಾ ಇರ್ತಕ್ಕಂಥ ದೃಶ್ಯವನ್ನು ಕೂಡ ನೀವು ಗಮನಿಸಬಹುದು.
ಓಕೆ
ಒಟ್ಟಿನಲ್ಲಿ ಈಗ ಅಧಿಕಾರಿ ಇಡಿ ಅಧಿಕಾರಿಗಳು ಈಗ ದಾಳಿಯನ್ನು ಕೂಡ ಮುಂದುವರಿಸಿರ್ತಕ್ಕಂಥದ್ದು. ಯಾವೆಲ್ಲ ದಾಖಲೆಗಳನ್ನ ಇಲ್ಲಿ ಪರಿಶೀಲನೆ ವೇಳೆ ಸಿಗುತ್ತೆ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗಿರ್ತಕ್ಕಂಥದ್ದು. ರಂಜಿತ್.
ಜಗದೀಶ, ಇಡಿ ಅಧಿಕಾರಿಗಳಿಗೆ ಯಾರಾದ್ರೂ ದೂರು ಕೊಟ್ಟಿದ್ರ? ಹಣಕಾಸಿನ ವಿಚಾರ ಕುರಿತಾಗಿ ಏನಾದ್ರೂ ಅಲ್ಲಿ ಆಗಿತ್ತಾ? ಹೆಚ್ಚಿನ ಮಾಹಿತಿ ಏನಾದ್ರೂ ಇದೆಯಾ ಆ ಕುರಿತಾಗಿ ಜಗದೀಶ್?
ರಂಜಿತ್, ಇಡಿ ಅಧಿಕಾರಿಗಳು ಸಾಮಾನ್ಯವಾಗಿ ದಾಳಿಯನ್ನು ಕೂಡ ಮಾಡ್ತಾರೆ ಅಂದ್ರೆ ಅವರಿಗೆ ದೂರು ಕೂಡ ಬಂದಿರುತ್ತೆ. ಆ ಒಂದು ದೂರಿನ ಹಿನ್ನೆಲೆಯಲ್ಲೇ ಕೂಡ ಈಗ ದಾಳಿಯನ್ನು ಕೂಡ ಮಾಡಿರ್ತಕ್ಕಂಥದ್ದು ನೀವು ನೋಡ್ಬೋದು. ಅಂದ್ರೆ ಯಾವ್ದಾದ್ರು ಈ ಒಂದು ಇದರಲ್ಲಿ ಅಕ್ರಮ ಹಣ ವಹಿವಾಟು ಏನಾದ್ರು ನಡೆದಿದ್ಯಾ, ಈ ಒಂದು ಹಿನ್ನೆಲೆಯಲ್ಲಿ ಈಗ ಅಧಿಕಾರಿಗಳು ದಾಳಿಯನ್ನು ಕೂಡ ನಡೆಸಿ ಪರಿಶೀಲನೆ ಕೂಡ ಈಗ ಮಾಡ್ತಾ ಇರ್ತಕ್ಕಂಥದ್ದು. ಒಂದು ವೇಳೆ ಇಲ್ಲಿ ಏನಾದ್ರು ಆ ರೀತಿ ಏನಾದ್ರು ಅಂದ್ರೆ ಸೀಟ್ ಇಂಜಿನಿಯರ್ ಸೀಟ್ಗಳನ್ನ ಬ್ಲಾಕ್ ಮಾಡುವಂತದ್ದು ಈ ರೀತಿಯಾಗಿ ಯಾವ್ದಾದ್ರು ದೂರುಗಳು ಇವರಿಗೆ ಬಂದಿದ್ರೆ ಆ ಒಂದು ಪರ ಆಂಗಲ್ನಲ್ಲೂ ಕೂಡ ಈಗ ವಿವಿಧ ಆಯಾಮದಲ್ಲಿ ತನಿಖೆಯನ್ನು ಕೂಡ ಈಗ ಪರಿಶೀಲನೆ ಕೂಡ ಈಗ ಮಾಡ್ತಾ ಇರ್ತಕ್ಕಂಥದ್ದು. ಸದ್ಯ ಇಡಿ ಅಧಿಕಾರಿಗಳ ಒಂದು ಪರಿಶೀಲನೆ ಅಷ್ಟೇ ಯಾವ ಒಂದು ಇದು ಸಿಗುತ್ತೆ ಅಂತ ಕೂಡ ಕಾದ್ ನೋಡ್ಬೇಕಾಗಿರುವಂತದ್ದು ರಂಜಿತ್.
ಓಕೆ ಜಗದೀಶ, ಈಗ ವಿದ್ಯಾರ್ಥಿಗಳೆಲ್ಲ ಕಾಲೇಜ್ ಓಪನ್ ಇದೆಯಾ ಹೇಗೆ?
ರಂಜಿತ್, ಈಗ ಕಾಲೇಜು ಎಂದಿನಂತೆ ಕಾಲೇಜು ಆ ತರಗತಿಗಳು ಕೂಡ ನಡೀತಾ ಇರ್ತಕ್ಕಂಥದ್ದು. ಕೇವಲ ಅಡ್ಮಿನ್ ಬ್ಲಾಕ್ ನಲ್ಲಿ ಮಾತ್ರ ಇಡಿ ಅಧಿಕಾರಿಗಳು ಪರಿಶೀಲನೆ ಕೂಡ ನಡೆಸ್ತಾ ಇರ್ತಕ್ಕಂಥದ್ದು. ತರಗತಿಗಳು ಎಂದಿನಂತೆ ಕೂಡ ಆರಂಭ ಆಗಿರತಕ್ಕಂಥದ್ದು. ವಿದ್ಯಾರ್ಥಿಗಳು ಈಗ ಒಬ್ಬೊಬ್ಬರಾಗಿ ಈಗ ಕಾಲೇಜುಗಳಿಗೆ ಅಂದ್ರೆ ತರಗತಿಗಳಿಗೆ ತೆರಳ್ತಾ ಇರ್ತಕ್ಕಂಥದ್ದು. ರಂಜಿತ್, ಈಗ ವಿದ್ಯಾರ್ಥಿಗಳು ಯಾವುದೇ ರೀತಿಯಂತ ತೊಂದರೆ ಕೂಡ ಆಗಿಲ್ಲ ಅಂತಾನೆ ಕೂಡ ಹೇಳ್ಬೋದು ರಂಜಿತ್.
ಓಕೆ, ಈಗ what next? ಈಗ ಎಷ್ಟೊತ್ತು ನಡಿಬಹುದು ಇದು ತನಿಖೆ? ಏನಾದ್ರೂ ಅಧಿಕಾರಿಗಳು ಅಲ್ಲಿಂದ ಬ್ಯಾಗ್ಗಳನ್ನ ಅಥವಾ ಕೆಲವು ದಾಖಲಾತಿಗಳನ್ನ ತಗೊಂಡು ಹೋಗಿದ್ದು ಆತರ ಏನಾದ್ರೂ ತಮ್ಮ ಕಣ್ಣಿಗೆ ಬಿತ್ತಾ ಅಲ್ಲಿ?
ಈಗಷ್ಟೇ ರಂಜಿತ್, ಅಧಿಕಾರಿಗಳು ಅಂದ್ರೆ ಈಗ ಏನು ಕಾಲೇಜು ಕೂಡ ಆರಂಭ ಇರ್ತಕ್ಕಂಥದ್ದು, ಅಂದ್ರೆ ಅಡ್ಮಿನ್ ಅವರ ಬ್ಲಾಕ್ ನಲ್ಲಿ ಕೂಡ ಈಗ ಪರಿಶೀಲನೆ ಕೂಡ ನಡೆಸುವಂತ ಕೆಲಸ ಇಡಿ ಅಧಿಕಾರಿಗಳ ತಂಡ ಕೂಡ ಈಗ ಮಾಡ್ತಾ ಇರ್ತಕ್ಕಂಥದ್ದು. ಒಂದ್ ವೇಳೆ ಆ ರೀತಿಯ ಅಂದ್ರೆ ದಾಖಲೆಗಳೇನಾದ್ರೂ ಅಧಿಕಾರಿಗಳಿಗೆ ಬೇಕಾದಂತಲ್ಲಿ ಅವರು ಕೊಂಡೊಯ್ಯುವಂತ ಕೆಲಸವನ್ನ ಕೂಡ ಮಾಡ್ತಾರೆ. ಈಗಷ್ಟು ಈಗ ಪ್ರಾಥಮಿಕವಾಗಿ ಈಗ ತನಿ ಅಂದ್ರೆ ಪರಿಶೀಲನೆ ಮಾಡುವಂತ ಕೆಲಸ ಕೂಡ ನಡೀತಾ ಇರ್ತಕ್ಕಂಥದ್ದು. ಸದ್ಯ ಈ ಒಂದು ಕಾಲೇಜ್ನ ಒಂದು ಅಡ್ಮಿನ್ ಬ್ಲಾಕ್ ಏನಿದೆ, ಆ ಒಂದು ಅಡ್ಮಿನ್ ಬ್ಲಾಕ್ ನಲ್ಲಿ ಸದ್ಯ ಪರಿಶೀಲನೆ ನಡೆಸುವಂತ ಕೆಲಸವನ್ನು ಕೂಡ ಈಗ ಮಾಡ್ತಾ ಇರ್ತಕ್ಕಂಥದ್ದು. ಅಂದ್ರೆ ಕಾಲೇಜ್ನ ಪ್ರಿನ್ಸಿಪಲ್ ಇರ್ಬೋದು, ಅವರೊಂದು ನೇತೃತ್ವದಲ್ಲಿ ಕೂಡ ಈಗ ಎಲ್ಲ ದಾಖಲೆಗಳು ಮತ್ತೆ ಯಾವ ಇಯರ್ ನಲ್ಲಿ ಎಷ್ಟು ಅಡ್ಮಿಷನ್ ಆಗಿತ್ತು, ಆ ಈ ರೀತಿಯಾಗಿ ಒಂದು ಪರಿಶೀಲನೆ ಮಾಡುವಂತ ಕೆಲಸವನ್ನು ಕೂಡ ಈಗ ಅಧಿಕಾರಿಗಳು ಅಂದ್ರೆ ಫೀಸ್ ಎಷ್ಟಿತ್ತು, ಹೀಗೆ ವಿವಿಧ ಆಯಾಮದಲ್ಲಿ ಈಗ ಪರಿಶೀಲನೆ ಮಾಡುವಂತ ಕೆಲಸವನ್ನು ಕೂಡ ಈಗ ಅಧಿಕಾರಿಗಳು ಮಾಡ್ತಾ ಇರ್ತಕ್ಕಂಥದ್ದು. ರಂಜಿತ್, ಸದ್ಯ ಅಧಿಕಾರಿಗಳ ಒಂದು ಪರಿಶೀಲನೆ ಅಷ್ಟೇ ಈಗ ಏನೆಲ್ಲ ಮಾಹಿತಿ ಸಿಕ್ತು ಅನ್ನೋದು ಕೂಡ ಗೊತ್ತಾಗ್ಬೇಕಾಗಿರುವಂತದ್ದು.
ಜಗದೀಶ, ಬಂದೋಬಸ್ತ್ ಎಲ್ಲ ಹೆಂಗಿದೆ? ಮೂವತ್ ಜನ ಬಂದಿದ್ದಾರೆ, ಒಂಬತ್ತು ಕಾರಿನಲ್ಲಿ ಬಂದಿದ್ದಾರೆ, ಬಂದೋಬಸ್ತ್ ಎಲ್ಲ ಹೆಂಗಿದೆ?
ರಂಜಿತ್, ಈಗಷ್ಟೇ ಅಂದ್ರೆ ಇಡಿ ಅಧಿಕಾರಿಗಳು ಇಲ್ಲಿ ಒಂದು ದಾಳಿಯನ್ನು ನಡೆಸಿದ್ದಾರೆ ಅಂತ ಈಗ ಗೊತ್ತಾಗಿರ್ತಕ್ಕಂಥದ್ದು. ಆ ಒಂದು ಈಗ ಈಗಷ್ಟೇ ಪೊಲೀಸರು ಕೂಡ ಈಗ ಇಲ್ಲಿ ಒಂದು ಆ ಬಂದು ಹೋಗುವಂತ ಕೆಲಸವನ್ನು ಕೂಡ ಈಗ ಮಾಡ್ತಾ ಇರ್ತಕ್ಕಂಥ. ಒಟ್ಟು ಎರಡು ಕಡೆಗಳಲ್ಲಿ ದಾಳಿ ಮಾಡೋದ್ರಿಂದ ಒಂದು ಕಡೆ ಐದು ಕಾರ್ನಲ್ಲಿ ಇನೋವಾ ಕಾರ್ನಲ್ಲಿ ಬಂದಿರತಕ್ಕಂಥದ್ದು, ಮತ್ತೊಂದು ಕಡೆ ನಾಲ್ಕು ಇನೋವಾ ಕಾರ್ನಲ್ಲಿ ಇಡಿ ಅಧಿಕಾರಿಗಳ ತಂಡ ಬಂದಿರೋದ್ರಿಂದ ಎರಡು ಕಡೆ ಇರೋದ್ರಿಂದ ಹಾಗಾಗಿ ಎರಡು ಕಡೆನೂ ಪೊಲೀಸ್ ಭದ್ರತೆಯನ್ನು ಕೂಡ ಕೊಡುವಂತ ಕೆಲಸ ಕೂಡ ಈಗಷ್ಟೇ ಕೂಡ ಆಗ್ತಾ ಇರ್ತಕ್ಕಂಥದ್ದು. ಒಟ್ಟಿನಲ್ಲಿ ಈಗ ಇಡಿ ಅಧಿಕಾರಿಗಳ ಪರಿಶೀಲನೆ ಕೂಡ ನಡೆ ನಡೆದಿರುವಂತದ್ದು. ಪರಿಶೀಲನೆ ಅಷ್ಟೇ ಈಗ ಏನೆಲ್ಲ ಮಾಹಿತಿ ಸಿಕ್ತು, ಏನೆಲ್ಲ ದಾಖಲೆಗಳು ಸಿಕ್ತು, ಯಾವ ರೀತಿ ಇಲ್ಲಿಂದ ಒಂದು ಹಣದ ವಹಿವಾಟು ನಡೆದಿತ್ತು ಅನ್ನೋದ್ರ ಬಗ್ಗೆ ಈಗ ತನಿಖೆ ಕೂಡ ಆಗ್ಬೇಕಾಗಿರ್ತಕ್ಕಂಥದ್ದು. ರಂಜಿತ್.
ಜಗದೀಶ, ಜಸ್ಟ್ ಹೋಲ್ಡ್, ನಿಮ್ಮನ್ನ ಮುಂದುವರೆದು ಮಾತಾಡ್ತೀನಿ. ನೋಡಿ, ಈಗ ಈ ಹೊತ್ತಿಗೆ Siddhartha medical college, home minister ಅವರ ಮಾಲೀಕತ್ವದ ಕಾಲೇಜಿನ ಮೇಲೆ ಇಡಿ ರೇಟ್ ಆಗಿದೆ, ED raid ಆಗಿದೆ. ಬೆಳ್ಳಂಬೆಳಿಗ್ಗೆ ಅಧಿಕಾರಿಗಳು ದಾಳಿ ಮಾಡಿ ಸುಮಾರು ಮೂವತ್ತು ಜನ ಅಧಿಕಾರಿಗಳ ತಂಡ ಬೆಳ್ಳಂಬೆಳಿಗ್ಗೆ ದಾಳಿ ಮಾಡಿದ್ದಾರೆ. ದಾಖಲೆಗಳ ಪರಿಶೀಲನೆ ನಡೀತಾ ಇದೆ. ಕ್ಷಣ ಕ್ಷಣದ ಮಾಹಿತಿಯನ್ನ republic kannada ಅಲ್ಲಿಂದ ನಿಮ್ಮ ಮುಂದೆ ನೀಡ್ತಾ ಇದೆ.